ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಇವತ್ತು ನಾನು ತುಪ್ಪನ ಹೇಗೆ ಮಾಡೋದು ಅಂತ, ಅಂದರೆ ಕಾಯಿಸೋದು ಹೇಗೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ತುಪ್ಪ ಕಾಯಿಸ್ತಾರೆ, ಬಟ್ ಅವ್ರದ್ದೇ ಆದ ವಿಧಾನದಲ್ಲಿ ಕಾಯಿಸ್ತಾರೆ. ಬಟ್ ನಾವು ಯಾವ ರೀತಿ ಕಾಯಿಸ್ತೀವಿ ಅಂತ ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ. ನಮ್ಮ ಆಂಟಿ ಕಾಯಿಸೋ ತುಪ್ಪನ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನಿಸ್ತು, ವಿಡಿಯೋ ಮಾಡಿಕೊಂಡು ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಸಹ ಶೇರ್ ಮಾಡಿ. ಇಷ್ಟ ಆದರೆ ನೀವು ಯಾವ ರೀತಿ ತುಪ್ಪ ಕಾಯಿಸ್ತೀರಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಥರ ಬೆಣ್ಣೆನ ಚೆನ್ನಾಗಿ ಕರಗಿಸ್ಕೋಬೇಕಾಗುತ್ತೆ, ಅಂದರೆ ಕಾಯಿಸಬೇಕು. ಕಾಯಿಸಿದಾಗ ಈ ಥರ ಮೆಲ್ಟ್ ಆಗುತ್ತೆ ಬೆಣ್ಣೆ ಎಲ್ಲ. ಆದಮೇಲೆ ಅದಕ್ಕೆ ಏನೇನು ವಸ್ತುಗಳನ್ನು ಹಾಕಬೇಕು, ತುಂಬ ಘಮ ಘಮ ಆಗಿ ಟೇಸ್ಟಿಯಾಗಿ ತುಪ್ಪ ಬರಬೇಕು ಅಂದರೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಪೂರ್ತಿ ವಿಡಿಯೋನ ನೋಡ್ತಾ ಇರಿ. ಬೆಣ್ಣೆ ಎಲ್ಲ ಕರ್ಗೋಯ್ತು ಫ್ರೆಂಡ್ಸ್. ಈಗ ನಾವು ಇದಕ್ಕೆ ಏನೇನಪ್ಪ ಬೇಕು ಅಂತಂದರೆ, ಒಂದು ವೀಳ್ಯದೆಲೆ, ಮೆಂತ್ಯ ಪೌಡ್ರು ಮತ್ತು ತುಪ್ಪದ ಪುಡಿ. ತುಪ್ಪದ ಪುಡಿ ಅಂದರೆ ಮೆಂತ್ಯ ಹುರಿದ್ಬಿಟ್ಟು ಅದಕ್ಕೆ ಮತ್ತು ಅರಿಶಿನ ಕೊಂಬು ಅಥವಾ ಅರಿಶಿನ ಕೊನೆ ಅಂತೀವಿ, ಅದನ್ನು ಸಹ ಹಾಕಿ ಪೌಡ್ರನ್ನು ಮಾಡ್ಕೊಂಡಿರ್ತೀವಿ. ಆ ಪೌಡ್ರು ಬೇಕು, ಮತ್ತು ಸ್ವಲ್ಪ ಉಪ್ಪು ಬೇಕು, ಕರಿಬೇವು ಬೇಕು, ಹಾಗೆ ಬೆಳ್ಳುಳ್ಳಿ ಬೇಕು. ಬೆಳ್ಳುಳ್ಳಿಯನ್ನು ಈ ಥರ ಕೆಜ್ಜಿಬಿಟ್ಟು ನಾವು ಆ ಒಂದು ಕಾದಿರ್ತಕ್ಕಂಥ ಬೆಣ್ಣೆಗೆ ಹಾಕಬೇಕಾಗುತ್ತೆ. ಬೆಳ್ಳುಳ್ಳಿ ಕೆಜ್ಕೋಬೇಕು. ನೀವು ಏನೇನನ್ನು ಹಾಕ್ತೀರೋ, ನಾವು ಇಷ್ಟು ವಸ್ತುಗಳನ್ನು ಯೂಸ್ ಮಾಡ್ತೀವಿ. ಯಾವುದಕ್ಕೆ? ತುಪ್ಪ ಕಾಯಿಸೋದಕ್ಕೆ. ಏನೇನಪ್ಪ? ಕರಿಬೇವು, ಉಪ್ಪು, ವೀಳ್ಯದೆಲೆ ಮತ್ತು ಮೆಂತ್ಯ ಪೌಡ್ರು ಮತ್ತು ಸ್ವಲ್ಪ ತುಪ್ಪದ ಪೌಡ್ರು, ಬೆಳ್ಳುಳ್ಳಿ. ಇಷ್ಟನ್ನು ನಾವು ರೆಡಿ ಮಾಡಿಕೊಂಡು ಇಟ್ಕೊಂಡು ನೆಕ್ಸ್ಟು ನಾವು ತುಪ್ಪ ಕರ್ಗಿರುತ್ತೆ ಅಲ್ವ, ಅಲ್ಲ ಬೆಣ್ಣೆ, ಸಾರಿ ಬೆಣ್ಣೆ ಕರ್ಗಿರುತ್ತೆ ಅಲ್ವ, ಅದರಲ್ಲಿ ನೋಡಿ ನಾವು ಬೆಳ್ಳುಳ್ಳಿ ಎಲ್ಲವನ್ನು, ಉಪ್ಪನ್ನು ಮತ್ತು ಕರಿಬೇವನ್ನು ಎಲ್ಲವನ್ನು ಹಾಕಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಕುದಿಸ್ಬೇಕಾಗುತ್ತೆ. ಇದನ್ನೆಲ್ಲವನ್ನು ಹಾಕಿ ಮತ್ತೆ ಕಾಯಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ. ವೀಳ್ಯದೆಲೆ ಅಂತೂ ಇರಲೇಬೇಕು ಟೇಸ್ಟ್ಗೆ. ತುಪ್ಪದ ಟೇಸ್ಟೇ ಬೇರೆ ಬಿಡಿ, ನಾವು ತಿಂತಾ ಇರ್ತೀವಲ್ವ, ಹಾಗಾಗಿ ನಮಗೆ ಗೊತ್ತು. ನೀವು ಇದೇ ರೀತಿ ಮಾಡ್ತೀರಾ ಅಥವಾ ಏನಾದರೂ ಚೇಂಜಸ್ ಇದೆಯಾ ಕಮೆಂಟ್ ಮಾಡಿ. ಈ ರೀತಿ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ತುಪ್ಪ. ನೋಡಿ, ನಾವು ಇಟ್ಕೊಂಡಿರ್ತಕ್ಕಂಥ ಎಲ್ಲ ಥಿಂಗ್ಸನ್ನು ಹಾಕಿದಾಗ ಈ ಥರ ಆಗುತ್ತೆ. ಚೆನ್ನಾಗಿ ಕುದಿಸ್ಬೇಕು. ಅದ್ರದ್ದೆಲ್ಲ ಟೇಸ್ಟು, ವೀಳ್ಯದೆಲೆದಿರ್ಬೋದು, ಆ ಪೌಡ್ರದ್ದು, ಬೆಳ್ಳುಳ್ಳಿ, ಕರಿಬೇವುದು ಎಲ್ಲ ಅದರೊಳಗಡೆ ಕರಗಿ ಹೋದಾಗ, ಬಿಟ್ಕೊಂಡಾಗ ಅದ್ರ ರಸ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಈ ಥರ ಕುದಿಸ್ಬೇಕಾಗುತ್ತೆ. ನೋಡಿ, ಕುದಿಸಾದ್ಮೇಲೆ ತುಪ್ಪ ಚೆನ್ನಾಗಿ ಸಣ್ಣ ಉರಿಲಿ ಕಾಯಿಸಿದಾಗ ಈ ಥರ ಆಗುತ್ತೆ. ಇನ್ನೇನು ತುಪ್ಪ ಆಗೇ ಬಿಡ್ತು. ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ನೀವು ಟ್ರೈ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ಈ ತುಪ್ಪದ ಟೇಸ್ಟನ್ನು ನೋಡ್ತಾ ಇರ್ತೀನಿ. ನಮ್ಮ ಆಂಟಿ ಮನೇಲಿ ತುಪ್ಪ ಕಾಯಿಸೋದು ಇದೇ ರೀತಿಯಾಗಿ. ನೆಕ್ಸ್ಟು ಇದೆಲ್ಲ ಚೆನ್ನಾಗಿ ಕಾದ್ಮೇಲೆ ಈ ಒಂದು ಥರ ಆಗುತ್ತೆ. ನಾವು ಜರಡಿನಲ್ಲಿ ಈ ಥರ ಸೋಸ್ಕೋಬೇಕಾಗುತ್ತೆ. ಕರಿಬೇವು, ಬೇ ಏನು ವೀಳ್ಯದೆಲೆ ಅದೆಲ್ಲ ಅಲ್ಲೇ ಉಳ್ಕೊಳುತ್ತೆ. ಅದ್ರದ್ದು ಎಲ್ಲ ಟೇಸ್ಟ್ ಎಲ್ಲ ಅದಕ್ಕೆ ಬಂದಿರುತ್ತೆ. ಸೊ ಈ ಥರ ಆಗುತ್ತೆ. ತುಪ್ಪ ಕಾಯಿಸಿ ಸೋಸ್ತಾ ಇದ್ದಾರೆ ನೋಡಿ, ಬಾಕ್ಸಲ್ಲಿ ಯಾವ ಕಲರ್ ಬಂದಿದೆ ತುಪ್ಪ. ತುಪ್ಪ ತುಂಬಾ ಚೆನ್ನಾಗಿರುತ್ತೆ. ಆ ಬೆಳ್ಳುಳ್ಳಿ ಟೇಸ್ಟು, ಕರ್ಬೇವಿಂದು ಎಲ್ಲ ಅದರೊಳಗಡೆ ಮಿಕ್ಸ್ ಆಗಿರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವ ರೀತಿ ತುಪ್ಪವನ್ನು ಕಾಯಿಸ್ತೀರಾ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ತುಪ್ಪ ಕಾಯಿಸಿ ನೀಟಾಗಿ ಸೋಸಿ ಅದನ್ನೆಲ್ಲ ನೋಡಿ ಸ್ಪೂನಲ್ಲಿ ಆ ಥರ ಮಾಡಬೇಕಾಗುತ್ತೆ. ಕರಿಬೇವು ಅದೆಲ್ಲ ಮೇಲೆ ಉಳ್ಕೊಳುತ್ತೆ, ತುಪ್ಪ ಮಾತ್ರ ಕ್ಲಿಯರಾಗಿ ಒಂದು ಬಾಕ್ಸಲ್ಲಿ ಸೋಸ್ಕೊಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಈ ರೀತಿ ಟ್ರೈ ಮಾಡಿ ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ.